ಹಾಯ್, ಎಲ್ಲರಿಗೂ ನಮಸ್ತೆ. Welcome to GK mind quiz channel. ಈ ವಿಡಿಯೋದ ಮೊದಲ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 1. ಯಾವ ಆಹಾರ ಪದಾರ್ಥ ದೇಹಕ್ಕೆ ತುಂಬ ಅಪಾಯಕಾರಿ? ಆಪ್ಷನ್ ಎ ಉಪ್ಪು, ಆಪ್ಷನ್ ಬಿ ಸಕ್ಕರೆ, ಆಪ್ಷನ್ ಸಿ ತುಪ್ಪ, ಆಪ್ಷನ್ ಡಿ ಬೆಲ್ಲ. ಮತ್ತೊಮ್ಮೆ ಪ್ರಶ್ನೆ, ಯಾವ ಆಹಾರ ಪದಾರ್ಥ ದೇಹಕ್ಕೆ ತುಂಬ ಅಪಾಯಕಾರಿ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಉಪ್ಪು ಮತ್ತು ಆಪ್ಷನ್ ಬಿ ಸಕ್ಕರೆ. ಮುಂದಿನ ಪ್ರಶ್ನೆ, ಹಲಸಿನ ಹಣ್ಣು ಯಾವ ದೇಶದ ರಾಷ್ಟ್ರೀಯ ಹಣ್ಣು? Option A Russia, option B Bangladesh, option C America, option D India. ಮತ್ತೊಮ್ಮೆ ಪ್ರಶ್ನೆ, ಹಲಸಿನ ಹಣ್ಣು ಯಾವ ದೇಶದ ರಾಷ್ಟ್ರೀಯ ಹಣ್ಣು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಾಂಗ್ಲಾದೇಶ. ಮುಂದಿನ ಪ್ರಶ್ನೆ, ಹೆಚ್ಚು ಶುಂಠಿ ಬಳಸುವುದರಿಂದ ಯಾವ ಸಮಸ್ಯೆ ಬರುತ್ತದೆ? ಆಪ್ಷನ್ ಎ ಹೃದಯ ಸಮಸ್ಯೆ, option B gastric, option C BP, option D kidney ಸಮಸ್ಯೆ. ಮತ್ತೊಮ್ಮೆ ಪ್ರಶ್ನೆ, ಹೆಚ್ಚು ಶುಂಠಿ ಬಳಸುವುದರಿಂದ ಯಾವ ಸಮಸ್ಯೆ ಬರುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹೃದಯ ಸಮಸ್ಯೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 4, ಉಸಿರಾಟದ ತೊಂದರೆಗೆ ಯಾವುದು ಉತ್ತಮ? ಆಪ್ಷನ್ ಎ ದ್ರಾಕ್ಷಿ, ಆಪ್ಷನ್ ಬಿ ಶುಂಠಿ, option C apple, option D ನಿಂಬೆಹಣ್ಣು. ಮತ್ತೊಮ್ಮೆ ಪ್ರಶ್ನೆ, ಉಸಿರಾಟದ ತೊಂದರೆಗೆ ಯಾವುದು ಉತ್ತಮ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಶುಂಠಿ, ಆಪ್ಷನ್ ಬಿ ಶುಂಠಿ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 5, ಪಿತ್ತ ಸಮಸ್ಯೆಗೆ ಏನು ಕಾರಣ? ಆಪ್ಷನ್ ಎ ಆಹಾರ ಪದ್ಧತಿ, ಆಪ್ಷನ್ ಬಿ BP ಕಾರಣ, ಆಪ್ಷನ್ ಸಿ ಟೆನ್ಷನ್ ಕಾರಣ, ಆಪ್ಷನ್ ಡಿ ನಿದ್ದೆ ಕಾರಣ. ಮತ್ತೊಮ್ಮೆ ಪ್ರಶ್ನೆ, ಪಿತ್ತ ಸಮಸ್ಯೆಗೆ ಏನು ಕಾರಣ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಆಹಾರ ಪದ್ಧತಿ ಮತ್ತು ಆಪ್ಷನ್ ಡಿ ನಿದ್ರೆ ಕಾರಣ. ಮುಂದಿನ ಪ್ರಶ್ನೆ, ಪ್ರಶ್ನೆ 6, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದು? Option A Hyderabad, option B Hampi, option C Mysuru, option D Talakadu. ಮತ್ತೊಮ್ಮೆ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಹಂಪಿ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 7, ವಿಜಯನಗರದ ಶ್ರೇಷ್ಠ ರಾಜ ಯಾರು? Option A Vishnuvardhana, option B Tipu, option C Akbar, option D Tuluva Raja. ಮತ್ತೊಮ್ಮೆ ಪ್ರಶ್ನೆ, ವಿಜಯನಗರದ ಶ್ರೇಷ್ಠ ರಾಜ ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ತುಳುವ ರಾಜ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 8, ಭಾರತದ ನ್ಯೂಟನ್ ಯಾರು? Option A Vishnuvardhana, option B Abdul Kalam, option C Vivekananda, option D Brahmagupta. ಮತ್ತೊಮ್ಮೆ ಪ್ರಶ್ನೆ, ಭಾರತದ ನ್ಯೂಟನ್ ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರಹ್ಮಗುಪ್ತ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 9, ಭಾರತದ ಮೊದಲನೆಯ ಶ್ರೀಮಂತರು ಯಾರು? Option A Gautam Adani, option B Mukesh Ambani, option C Ratan Tata, option D Salman Khan. ಮತ್ತೊಮ್ಮೆ ಪ್ರಶ್ನೆ, ಭಾರತದ ಮೊದಲನೆಯ ಶ್ರೀಮಂತರು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮುಖೇಶ್ ಅಂಬಾನಿ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 10, ಭಾರತದ ಎರಡನೆಯ ಶ್ರೀಮಂತರು ಯಾರು? ಈ ಪ್ರಶ್ನೆಗೆ option A Gautam Adani, option B Mukesh Ambani, option C Ratan Tata, option D Hrithik Roshan. ಮತ್ತೊಮ್ಮೆ ಪ್ರಶ್ನೆ, ಭಾರತದ ಎರಡನೆಯ ಶ್ರೀಮಂತರು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಗೌತಮ್ ಅದಾನಿ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 11, ಯಾವ ಪ್ರಾಣಿಯು ಮನುಷ್ಯರಂತೆ ಅಳುತ್ತದೆ? ಆಪ್ಷನ್ ಎ ಹಸು, ಆಪ್ಷನ್ ಡಿ ಕರಡಿ, ಆಪ್ಷನ್ ಸಿ ಕೋತಿ, ಆಪ್ಷನ್ ಡಿ ನಾಯಿ. ಮತ್ತೊಮ್ಮೆ ಪ್ರಶ್ನೆ, ಯಾವ ಪ್ರಾಣಿ ಮನುಷ್ಯರಂತೆ ಅಳುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕರಡಿ. ಮುಂದಿನ ಪ್ರಶ್ನೆ, ಪ್ರಶ್ನೆ 12, ಸಮೋಸವನ್ನು ಕಂಡುಹಿಡಿದವರು ಯಾರು? Option A America, option B Bhutan, option C Russia, option D Iran. ಮತ್ತೊಮ್ಮೆ ಪ್ರಶ್ನೆ, ಸಮೋಸವನ್ನು ಕಂಡುಹಿಡಿದವರು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ D Iran. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 13. ಹೆಚ್ಚಾಗಿ ಮಹಿಳೆಯರಿಗೆ ಯಾವ ಸಮಸ್ಯೆ ಬರುತ್ತದೆ? Option A cancer, option B ಹೊಟ್ಟೆ ನೋವು, option C gastric, option D thyroid. ಮತ್ತೊಮ್ಮೆ ಪ್ರಶ್ನೆ, ಹೆಚ್ಚಾಗಿ ಮಹಿಳೆಯರಿಗೆ ಯಾವ ಸಮಸ್ಯೆ ಬರುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಥೈರಾಯ್ಡ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 14. ಕೆಲವು ದೇವಸ್ಥಾನಗಳಲ್ಲಿ ಗಂಡಸರ ಶರ್ಟ್ ಅನ್ನು ಏಕೆ ತೆಗೆಸುತ್ತಾರೆ? ಆಪ್ಷನ್ ಎ ಜಾತಿ ತಿಳಿಯಲು, ಆಪ್ಷನ್ ಬಿ ಪದ್ಧತಿ, ಆಪ್ಷನ್ ಸಿ ಮೈಲಗೆ ಕಾರಣ, ಆಪ್ಷನ್ ಡಿ ಸೆಕೆಯ ಕಾರಣ. ಮತ್ತೊಮ್ಮೆ ಪ್ರಶ್ನೆ, ಕೆಲವು ದೇವಸ್ಥಾನಗಳಲ್ಲಿ ಗಂಡಸರ ಶರ್ಟ್ ಅನ್ನು ಏಕೆ ತೆಗೆಸುತ್ತಾರೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಜಾತಿ ತಿಳಿಯಲು, ಆಪ್ಷನ್ ಡಿ ಸೆಕೆಯ ಕಾರಣ. ಮುಂದಿನ ಪ್ರಶ್ನೆ ಹಾಗೂ ಕೊನೆಯ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 15. ಕರ್ನಾಟಕದ ಅತಿ ದೊಡ್ಡ ನಗರ ಯಾವುದು? Option A KGF, option B Bengaluru, option C Mandya, option D Kolar. ಮತ್ತೊಮ್ಮೆ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ನಗರ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಳೂರು. ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಥರದ ಹೊಸ ಹೊಸ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.